ನಂತರ ನಮ್ಮ ತಿಕೋಟ ಗ್ರಾಮದ ವಿರಕ್ತ ಮಠದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಪರಮ ಪೂಜ್ಯ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಆ ವೀರ ಯೋಧನ ಆತ್ಮಕ್ಕೆ ಒಂದು ಚಿರಶಾಂತಿಯನ್ನು ಸಿಗಲಿ ಅಂತೇಳಿ ಆಶೀರ್ವದಿಸಿ ಅವರಿಂದ ಎಲ್ಲ ಈ ಬುಕ ದುಃಖ ತಪ್ತ ಕುಟುಂಬಕ್ಕೆ ಹಾಗೂ ಗ್ರಾಮಸ್ಥರಿಗೆ ಒಂದು ಸಾಂತ್ವನವನ್ನ ಸಾಂತ್ವನದ ನುಡಿಗಳನ್ನ ಹೇಳಿದ್ದಾರೆ. ಈಗ ವೀರ ಯೋಧರಿಂದ ಅಂತಿಮ ನಮನ ದಿವಂಗತ ಹುತಾತ್ಮ ರಾಜು ಗಿರ್ಮಲ್ ಕರ್ಜಗಿ ಅವರಿಗೆ.
ಹತ್ತು ಹಲವು ಆಯಾಮಗಳಲ್ಲಿ ನಮ್ಮ Vijayapura ಜಿಲ್ಲೆಯ ಈ ಬಸವನಾಡಿನ ಪುಣ್ಯ ಜ್ಯೋತಿ, ಅಗಾಧ ಜ್ಯೋತಿ, ಜಗಜ್ಯೋತಿ ಬಸವೇಶ್ವರರು ಈ ಜಗತ್ತಿಗೆ ಮಾನವತಾವಾದ, ಸಮಾನತೆ, ಶೈಕ್ಷಣಿಕ ರಂಗದಲ್ಲಿ ಐತಿಹಾಸಿಕ ನಗರಿ Vijayapura ಜಿಲ್ಲೆಯ ಹಿರಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.